ಯೋಗಾಶಾಸ್ತ್ರವು ಪುರಾತನವಾದ ಭಾರತೀಯ ಆರೋಗ್ಯ ವಿಜ್ಞಾನ. ಆರಂಭದಿಂದಲೂ ಋಷಿಮುನಿಗಳು, ಸಾಧು ಸಂತರು, ಸನ್ಯಾಸಿಗಳು ಮಾತ್ರ ಯೋಗಾಭ್ಯಾಸವನ್ನು ಅರಿತುಕೊಂಡು ಆಚರಣೆ ಮಾಡುತ್ತಿದ್ದರು. ಯೋಗ ಮಾಡುವವರು ಎಂದರೆ ಪುರಾತನ ಕಾಲಕ್ಕೆ ಸನ್ಯಾಸಿಗಳು ಎನ್ನುವ ಕಲ್ಪನೆಗಳು ಹಲವರಲ್ಲಿ ಇದ್ದವು. ಭೋಗ ಜೀವನ ಮಾಡುವವರೇ ಯೋಗ ಯಾತಕ್ಕೆ ಮಾಡಬೇಕು ಎನ್ನುವ ಮಾತುಗಳು ಕೂಡ ತಮಾಷೆ ರೂಪದಲ್ಲಿ ಕಂಡುಬರುತ್ತಿದ್ದವು. ಆದರೆ ಪುರಾತನ ಕಾಲದಲ್ಲಿಯೇ ಯೋಗವು ಒಂದು ಸಮಗ್ರ ಆರೋಗ್ಯವನ್ನು ನೀಡುವ ಏಕೈಕ ಆರೋಗ್ಯ ವಿಜ್ಞಾನ ಎಂದು ತಿಳಿದು ಯೋಗಾಭ್ಯಾಸ ಮಾಡುತ್ತಿರುವ ಋಷಿಮುನಿಗಳು, ತಪಸ್ವಿಗಳು ಯೋಗದ ಆಚರಣೆಯಿಂದ ಔಷಧಿಯಿಲ್ಲದೆ ಕೇವಲ ನಿಸರ್ಗದಲ್ಲಿ ಸಿಗುವಂಥ ಗಿಡಮೂಲಿಕೆಗಳ ಮುಖಾಂತರ, ಯೋಗ ಪ್ರಾಣಾಯಾಮಗಳ ಮುಖಾಂತರ ಆರುನೂರು ವರ್ಷಗಳಿಗೂ ಕೂಡ ಹೆಚ್ಚು ಕಾಲ ಬದುಕು ಉಳಿದಿರುವ ಉದಾಹರಣೆಗಳನ್ನು ನಾವು ಕೇಳಿದ್ದೇವೆ. ಯೋಗವನ್ನು ಅರಿತವನು ಅದರ ಮಹತ್ವವನ್ನು ಗೌಪ್ಯವಾಗಿ ಇಡಬೇಕು ಎನ್ನುವುದು ಮತ್ತು ಅದನ್ನು ಬಹಿರಂಗಪಡಿಸದೆ ಯೋಗ ಸಾಧಕನಾದವನು ಅದರ ಮೌಲ್ಯಗಳನ್ನು ಕಾಪಾಡಬೇಕು ಎನ್ನುವುದು ಇಂದಿಗೂ ಕೂಡ ಹಠಯೋಗ ಗ್ರಂಥಗಳಲ್ಲಿ ಇರುವುದನ್ನು ಕಾಣುತ್ತೇವೆ. ಆದುದರಿಂದ ಯೋಗವು ಜನಸಾಮಾನ್ಯರಲ್ಲಿ ಸಂಪೂರ್ಣ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ತಲುಪಲು ಸ್ವಲ್ಪ ನಿಧಾನವಾಗಿರಬಹುದು. ತದನಂತರ ಯೋಗವು ಋಷಿಮುನಿಗಳಿಗಷ್ಟೇ ಅಲ್ಲದೆ ಆಯುಷ್ ಇಲಾಖೆಯ ಮೂಲಕ ಆಯುಷ್ ರೂಪದಲ್ಲಿ ಆಯುರ್ವೇದ ಜೊತೆ ಜೊತೆಯಲ್ಲಿ ಯೋಗದ ಆಚರಣೆ ಪ್ರಾರಂಭವಾಯಿತು. ಆಯುರ್ವೇದ ವೈದ್ಯ ವಿಜ್ಞಾನದಲ್ಲಿ ಯೋಗವು ಒಂದು ಚಿಕಿತ್ಸೆಯ ಭಾಗವಾಗಿದೆ. ಮುಂದುವರೆದಂತೆಲ್ಲ ಯೋಗವು ಶಾಲಾ ಮಕ್ಕಳ ಶಿಕ್ಷಣದಲ್ಲಿ ಸೇರ್ಪಡೆ ಆಯಿತು. ಶಾಲಾ ಮಕ್ಕಳ ದೈಹಿಕ ಶಿಕ್ಷಣದ ಪಠ್ಯಕ್ರಮದಲ್ಲಿ ಯೋಗಾಭ್ಯಾಸವನ್ನು ಎರಡರಿಂದ ಮೂರು ಅಧ್ಯಾಯಗಳನ್ನಾಗಿ ಸೇರ್ಪಡೆಗೊಳಿಸಿ ಮಕ್ಕಳಿಗೆ ಕಲಿಸಲಾಗುತ್ತಿದೆ. ಅಂದಿನಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಯೋಗದ ಕುರಿತು ತಿಳಿದುಕೊಳ್ಳುವಂತಾಗಿದೆ. ಯೋಗವು ಕೇವಲ ಆಯುರ್ವೇದ ಮತ್ತು ಶಾಲಾ ಶಿಕ್ಷಣಕ್ಕೆ ಸೀಮಿತವಾದ ಕಾಲವೊಂದಿತ್ತು. ಯೋಗವು ಕೆಲವೇ ಕೆಲವು ಋಷಿಮುನಿಗಳ ಮುಖಾಂತರ ಮತ್ತು ಅವರ ಪ್ರಚಾರದಿಂದ ಸರ್ಕಾರಕ್ಕೂ ಕೂಡ ಯೋಗದ ಕುರಿತು ಮನವರಿಕೆಯಾಗಿ ನಂತರ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಮಂಡಿಸಿದಾಗ ನೂರ ತೊಂಬತ್ತೊಂಬತ್ತು ಸದಸ್ಯ ರಾಷ್ಟ್ರಗಳ ಪೈಕಿ ನೂರ ಎಪ್ಪತ್ತೇಳು ರಾಷ್ಟ್ರಗಳು ಯೋಗವನ್ನು ಒಪ್ಪಿಕೊಂಡು ಸಹಿ ಹಾಕುವುದರ ಮೂಲಕ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತೊಂದನೇ ಜೂನನ್ನು ವಿಶ್ವ ಯೋಗ ದಿನವನ್ನಾಗಿ ಆಚರಿಸಲು ತೀರ್ಮಾನಿಸಲಾಯಿತು.
ಇಂದು ವಿಶ್ವವೇ ಭಾರತದ ಯೋಗ ವಿದ್ಯೆಗೆ ತಲೆಬಾಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಯೋಗವೆಂದರೆ ಖರ್ಚು ಇಲ್ಲದೆ, ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಸಮಗ್ರ ಆರೋಗ್ಯವನ್ನು ನೀಡುವ ಏಕೈಕ ವಿದ್ಯೆ ಹಾಗೂ ಚಿಕಿತ್ಸಾ ಪದ್ಧತಿ ಎನ್ನುವುದು ಜನಸಾಮಾನ್ಯರಲ್ಲಿ ಇಂದಿಗೂ ಕೂಡ ಅರಿವು ಮೂಡುವುದು ಪ್ರಾರಂಭವಾಗಿದೆ. ಆದುದರಿಂದ ಸರ್ಕಾರವೇ ಪ್ರತಿಯೊಂದು ಅಲೋಪತಿ ಆಸ್ಪತ್ರೆಗಳಲ್ಲಿ ಯೋಗವನ್ನು ಪರಿಚಯಿಸಲು ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಮೂಲಕ ಗ್ರಾಮೀಣ ಪ್ರದೇಶದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಇಪ್ಪತ್ತು ಯೋಗ ಶಿಬಿರಗಳಂತೆ ಮತ್ತು ಅದರ ಆಧೀನದಲ್ಲಿರುವ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಲ್ಲಿ ವಾರಕ್ಕೆ ಒಂದು ಬಾರಿಯಂತೆ ಯೋಗ ಶಿಬಿರವನ್ನು ನಡೆಸಿಕೊಡಲು, ಅದೇ ರೀತಿಯಲ್ಲಿ ನಗರ ಪ್ರದೇಶಗಳಲ್ಲಿ ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವಾರಕ್ಕೆ ಎರಡು ಬಾರಿಯಂತೆ ಯೋಗ ಶಿಬಿರಗಳನ್ನು ಏರ್ಪಾಟು ಮಾಡಿ ಸಾರ್ವಜನಿಕರಿಗೆ ಯೋಗ ಚಿಕಿತ್ಸೆಯ ಬಗ್ಗೆ ತಿಳಿಸಿಕೊಡಲು ಪ್ರಯತ್ನಿಸಲಾಗುತ್ತಿದೆ. ಈ ಕಾರಣದಿಂದ ಆರೋಗ್ಯ ಇಲಾಖೆಯ ವತಿಯಿಂದ ಅಲೋಪತಿ ಆಸ್ಪತ್ರೆಗಳಲ್ಲಿ ಕೂಡ ಇಂದು ಯೋಗ ಶಿಕ್ಷಕರನ್ನು ಗೌರವ ಧನದ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳಲಾಗುತ್ತದೆ. ಯೋಗವು ಪ್ರತಿಯೊಂದು ಆಸ್ಪತ್ರೆಯಲ್ಲಿ ಪ್ರತಿಯೊಬ್ಬರು ಕಲಿಬೇಕು ಎನ್ನುವುದು ಕೂಡ ಆರೋಗ್ಯ ಇಲಾಖೆಯ ಮುಖ್ಯ ಗುರಿಯಾಗಿದೆ. ಇದರಲ್ಲಿ ಇಂತಹ ಹೊಸದಾಗಿ ಸೇರ್ಪಡೆಯಾದಂತಹ ಯೋಗ ಚಿಕಿತ್ಸಾ ಪದ್ಧತಿಯನ್ನು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ಆಶಾ ಕಾರ್ಯಕರ್ತರ ಪಾತ್ರವು ಒಂದು ಬಹುದೊಡ್ಡದಾಗಿದೆ ಎನ್ನುವುದರಲ್ಲಿ ಸಂದೇಹವಿಲ್ಲ. ಇವತ್ತು ಹೇಳ್ತಿರ್ತೀವಿ, ಸಾಮಾನ್ಯವಾಗಿ ಅಲೋಪತಿ ಔಷಧಿಯನ್ನು ಸೇವನೆ ಮಾಡಬೇಕಾದ್ರೆ ಔಷಧಿಯನ್ನು ಕೊಡುವಂಥ ವೈದ್ಯರೇ ಕೂಡ ಅಂಶ ಅಂಶ ಹೇಳ್ತಾರೆ, ಔಷಧಿಯನ್ನು ಹೆಚ್ಚು ಸೇವನೆ ಮಾಡಬಾರದು, ಹೆಚ್ಚು ಔಷಧಿಯನ್ನು ಸೇವನೆ ಮಾಡೋದ್ರಿಂದ ಅಡ್ಡ ಪರಿಣಾಮಗಳಿವೆ, ಅತಿಯಾದ ಔಷಧ ಸೇವನೆ ಯಾವತ್ತಿಗೂ ಸೂಕ್ತ ಅಲ್ಲುವುದನ್ನು ಪರಿಣಿತ ತಜ್ಞ ವೈದ್ಯರೇ ಹೇಳುತ್ತಾರೆ. ಆದರೆ ಒಬ್ಬ ಯೋಗ ಶಿಕ್ಷಕನಾಗಿ ಅಥವಾ ಯೋಗ ತಜ್ಞನಾಗಿ ಹೇಳಬಯಸುತ್ತೇನೆ, ಯೋಗವು ಒಂದು ಆರೋಗ್ಯ ವಿಜ್ಞಾನವಾಗಿದ್ದು, ಒಂದು ಚಿಕಿತ್ಸಾ ಪದ್ಧತಿಯಾಗಿದ್ದು, ದಿನನಿತ್ಯ ಎಂಟು ವರ್ಷದ ಮಕ್ಕಳಿಂದ ಹಿಡಿದು ಎಂಬತ್ತು ವರ್ಷದ ಮುದುಕರವರೆಗೂ ಕೂಡ ಪ್ರತಿನಿತ್ಯ ಯೋಗಾಭ್ಯಾಸವನ್ನು ಮಾಡಬಹುದು. ಪ್ರತಿನಿತ್ಯ ಯೋಗಾಭ್ಯಾಸವನ್ನು ಮಾಡೋದ್ರಿಂದ ದೇಹದಲ್ಲಿ, ಮನಸ್ಸಿನಲ್ಲಿ, ಸಾಮಾಜಿಕ ಪರಿಸ್ಥಿತಿಯಲ್ಲಿ ಆರೋಗ್ಯ ಇಮ್ಮಡಿಗೊಳ್ಳುತ್ತದೆಯೇ ಹೊರತು ಯಾವುದೇ ಅಡ್ಡ ಪರಿಣಾಮಗಳು ಆಗುವುದಿಲ್ಲ ಎನ್ನುವುದು ಯೋಗದ ಮುಖಾಂತರ ತಿಳಿದುಕೊಳ್ಳಬಹುದು. ಆದುದರಿಂದ ಯೋಗವು ಮನುಷ್ಯನಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಆರೋಗ್ಯವನ್ನು ಇಮ್ಮಡಿಗೊಳಿಸುತ್ತದೆ. ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುವ ಜನರ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡುವುದು ಸರಕಾರದ ಆದ್ಯ ಕರ್ತವ್ಯವಾಗಿರುವುದರಿಂದ ಆಸ್ಪತ್ರೆಗಳಲ್ಲಿ ಅದನ್ನು ಅಳವಡಿಸಿ ಆಸ್ಪತ್ರೆಗಳಿಗೆ ಜನಸಾಮಾನ್ಯರು ಬರುವಂತೆ ಆಶಾ ಕಾರ್ಯಕರ್ತರ ಮೂಲಕ ಅರಿವನ್ನು ಮೂಡಿಸಲಾಗುತ್ತದೆ. ಆಶಾ ಕಾರ್ಯಕರ್ತರು ಓಣಿ ಓಣಿಗಳಲ್ಲಿ ತಿರುಗಿ ಅವರಿಗೆ ಆರೋಗ್ಯದ ಕುರಿತು ಅರಿವನ್ನು ಮೂಡಿಸಿ ಆರೋಗ್ಯ ಕೇಂದ್ರಗಳಲ್ಲಿ ನಡೆಯುತ್ತಿರುವ ಯೋಗ ತರಗತಿಗಳಿಗೆ ಕರೆತರುವುದು ಮತ್ತು ಯೋಗ ತರಗತಿಗಳು ಆರೋಗ್ಯ ಕೇಂದ್ರಗಳಲ್ಲಿ ನಡೆಯುತ್ತಿರುವುದರ ಬಗ್ಗೆ ಮಾಹಿತಿಯನ್ನು ನೀಡುವುದು, ಜನಸಾಮಾನ್ಯರಿಗೆ ತಿಳಿಸುವುದು, ಜನಜೀವನದಲ್ಲಿ ವಿಶೇಷವಾಗಿ ಸಾಮಾನ್ಯ ಜನರ ಆರೋಗ್ಯದ ಜೊತೆಗೆ ಕಾಳಜಿಪೂರ್ವಕವಾಗಿ ವಿಶೇಷವಾಗಿ ಗರ್ಭಿಣಿಯರ ಸೇವೆಯನ್ನು ಮಾಡುವುದು ಆಶಾ ಕಾರ್ಯಕರ್ತರ ಆದ್ಯ ಕರ್ತವ್ಯವಾಗಿದೆ. ಅಷ್ಟೇ ಅಲ್ಲದೆ ಆಶಾ ಕಾರ್ಯಕರ್ತರನ್ನು ಸಾಮಾಜಿಕ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಆರೋಗ್ಯ ಕಾರ್ಯಕರ್ತರು ಎನ್ನುವ ರೂಪದಲ್ಲಿ ಕೂಡ ಇಲಾಖಾ ಮಟ್ಟದಲ್ಲಿ ಕೂಡ ನೋಡಲಾಗುತ್ತದೆ. ಇಲ್ಲಿ ಸಾಮಾನ್ಯವಾಗಿ ಅಧಿಕೃತ ಆರೋಗ್ಯ ಕಾರ್ಯಕರ್ತರು ಎಂದರೆ ಆಶಾ ಕಾರ್ಯಕರ್ತರು ಎನ್ನಬಹುದು. ಆಶಾ ಕಾರ್ಯಕರ್ತರು ಇಪ್ಪತ್ತೈದು ವರ್ಷದಿಂದ ನಲವತ್ತೈದು ವರ್ಷದವರು ಕೂಡ ಆಗಿರುತ್ತಾರೆ. ಇಲ್ಲಿ ಆಶಾ ಕಾರ್ಯಕರ್ತರು ಮದುವೆ ಆಗಬಹುದು, ಮದುವೆ ಆಗದೇ ಇರುವವರು, ವಿಧವೆಯರು ಮತ್ತು ವಿವಾಹ ವಿಚ್ಛೇದನಕ್ಕೊಳಗಾದವರು ಕೂಡ ಇರುತ್ತಾರೆ. ಸಾಮಾನ್ಯವಾಗಿ ಆಶಾ ಕಾರ್ಯಕರ್ತರು ಜನರ ಆರೋಗ್ಯ ಕಾಪಾಡಿಕೊಳ್ಳುವಲ್ಲಿ ಸಮಗ್ರ ಪಾತ್ರ ವಹಿಸುವುದು, ಇಲ್ಲಿ ಸೇವೆ ಸಲ್ಲಿಸುವುದು. ಇಲ್ಲಿ ಆಶಾ ಕಾರ್ಯಕರ್ತರು ಎಂದರೆ ಸ್ವಂತ ಗ್ರಾಮದವರಿಗೆ ಮೊದಲ ಆದ್ಯತೆ ನೀಡಲಾಗ್ತದೆ. ಆಶಾ ಕಾರ್ಯಕರ್ತರು ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಆರೋಗ್ಯದ ಗುಟ್ಟನ್ನು ಹೇಳಿಕೊಡುವವರಾಗಿರಬೇಕು. ಆಶಾ ಕಾರ್ಯಕರ್ತರಿಗೆ ಪ್ರಥಮ ಚಿಕಿತ್ಸೆಯ ಬಗ್ಗೆ ತರಬೇತಿ ಹೊಂದಿರಬೇಕು. ಸರ್ವರ ಆರೋಗ್ಯವನ್ನು ಕಾಪಾಡುವ ಹಿತದೃಷ್ಟಿಯಿಂದ ಸುತ್ತಮುತ್ತಲಿನ ಪರಿಸರವನ್ನು ಮತ್ತು ಅವರಿಗೆ ಪೌಷ್ಟಿಕ ಆಹಾರದ ಕುರಿತು ತಿಳಿಸಿಕೊಡುವುದು ಆಶಾ ಕಾರ್ಯಕರ್ತರ ಸೇವೆಯಾಗಿದೆ. ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಸಾರ್ವಜನಿಕ ಜನಜೀವನದಲ್ಲಿ ಆರೋಗ್ಯವನ್ನು ಇಮ್ಮಡಿಗೊಳಿಸುವ ದೃಷ್ಟಿಯಿಂದ ಮತ್ತು ಔಷಧಿಯ ಖರ್ಚನ್ನು ಕಡಿಮೆಗೊಳಿಸುವ ದೃಷ್ಟಿಯಿಂದ ಯೋಗ ತರಬೇತಿ ಕಾರ್ಯಕ್ರಮವನ್ನು ಪ್ರತಿ ಆರೋಗ್ಯ ಕೇಂದ್ರಗಳಿಗೆ ವಿಸ್ತರಿಸಲಾಗಿದೆ. ಇದು ಒಂದು ರಾಷ್ಟ್ರಮಟ್ಟದ ದೊಡ್ಡ ಕಾರ್ಯಕ್ರಮವೂ ಆಗಿದೆ ಎನ್ನುವುದರಲ್ಲಿ ಸಂದೇಹವಿಲ್ಲ.
ಆಯುರ್ವೇದ ಔಷಧಿ, ಯೋಗ ಚಿಕಿತ್ಸಾ ಪದ್ಧತಿ, ಯುನಾನಿ ಚಿಕಿತ್ಸಾ ಪದ್ಧತಿ, ಸಿದ್ಧ ಔಷಧಿ ಮತ್ತು ಹೋಮಿಯೋಪತಿಯಂತಹ ಎಲ್ಲ ಚಿಕಿತ್ಸಾ ಪದ್ಧತಿಗಳನ್ನು ಇದರೊಂದಿಗೆ ಜೋಡಿಸಿಕೊಂಡು ಅದರ ಜೊತೆ ಜೊತೆಯಲ್ಲಿ ಯೋಗವನ್ನು ಸಮಗ್ರ ಚಿಕಿತ್ಸಾ ಪದ್ಧತಿಯನ್ನಾಗಿ ಪರಿವರ್ತಿಸಿಕೊಳ್ಳುವುದು. ಗ್ರಾಮೀಣರಲ್ಲಿ ಸ್ಥಳೀಯ ಮಟ್ಟದಲ್ಲಿ ಆರೋಗ್ಯ ಮತ್ತು ನೈರ್ಮಲೀಕರಣ ಸಮಿತಿಯನ್ನು ಕೂಡ ರಚಿಸಿಕೊಂಡು ಇದರಲ್ಲಿ ಸ್ಥಳೀಯ ಮಟ್ಟದ ಜನರನ್ನು ಸೇರಿಸಿಕೊಂಡು ಗ್ರಾಮ ಆರೋಗ್ಯ ಯೋಜನೆಯನ್ನು ಕೂಡ ರೂಪಿಸುವುದು ಆರೋಗ್ಯ ಕಾರ್ಯಕರ್ತರ ಮುಖ್ಯ ಗುರಿಯಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಯೋಗವು ಒಂದು ಆರೋಗ್ಯವರ್ಧಕ ಚಿಕಿತ್ಸಾ ಪದ್ಧತಿಯಾಗಿದ್ದು, ಮನೆ ಮನೆಯ ಭೇಟಿ ಸಮಯದಲ್ಲಿ ಯೋಗ ಚಿಕಿತ್ಸಾ ಪದ್ಧತಿಯ ಕುರಿತು ಪರಿಚಯಿಸಿ ಔಷಧಿ ರಹಿತವಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಯೋಗ ತರಬೇತಿ ಶಿಬಿರಗಳಿಗೆ ಹಾಜರಾಗುವಂತೆ ಸಾರ್ವಜನಿಕರಿಗೆ ತಿಳಿಸಿ ಹೇಳುತ್ತಾ ತಮ್ಮ ವೈಯಕ್ತಿಕ ಹಾಗೂ ಕೌಟುಂಬಿಕ ಪರಿಸರದ ಸಮಗ್ರ ಆರೋಗ್ಯವನ್ನು ಗುಣಪಡಿಸಿಕೊಳ್ಳುವಂತೆ ಜನಸಾಮಾನ್ಯರಲ್ಲಿ ತಿಳುವಳಿಕೆ ನೀಡುವುದು ಕೂಡ ಆಶಾ ಕಾರ್ಯಕರ್ತರ ಜವಾಬ್ದಾರಿಯಾಗಿದೆ. ಆರೋಗ್ಯವನ್ನು ಅನ್ವೇಷಣೆ ಮಾಡಿಕೊಂಡು ಬರುತ್ತಿರುವಂತಹ ಜನಸಾಮಾನ್ಯರಿಗೆ ವಿಶೇಷವಾಗಿ ಹೊಸ ಚಿಕಿತ್ಸಾ ಪದ್ಧತಿಯನ್ನು ತಲುಪಿಸುವುದು ಒಂದು ಯೋಗ ಚಿಕಿತ್ಸಾ ಪದ್ಧತಿಯಾಗಿದೆ. ಕೆಲವರಿಗೆ ಯೋಗದ ಕುರಿತು ತಿಳುವಳಿಕೆಯುಳ್ಳವರು ಇರುತ್ತಾರೆ, ಕೆಲವರಿಗಂತೂ ಯೋಗದ ಬಗ್ಗೆ ಪರಿಜ್ಞಾನವೇ ಇರುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಶಾಂತಿ ಸಮಾಧಾನದಿಂದ ಅವರಿಗೆ ಆಪ್ತ ಸಮಾಲೋಚನೆಯ ಮೂಲಕ ಯೋಗದ ಕುರಿತನ್ನು ಅರಿವನ್ನು ಮೂಡಿಸಿ ಅದರಿಂದ ದೊರೆಯುವ ಆರೋಗ್ಯ ಲಾಭಗಳನ್ನು ತಿಳಿಸಿ ಪ್ರೇರೇಪಿಸಿ ಯೋಗ ಚಿಕಿತ್ಸಾ ತರಬೇತಿ ಶಿಬಿರಗಳಿಗೆ ಜನಸಾಮಾನ್ಯರನ್ನು ಸೇರಿಸಿಕೊಳ್ಳಲಾಗುತ್ತದೆ. ಆರೋಗ್ಯ ಕೇಂದ್ರಗಳಲ್ಲಿ ಸರಳ ಹಾಗೂ ಸಂಪೂರ್ಣ ಆರೋಗ್ಯಕ್ಕೆ ಪೂರಕವಾದ ಯೋಗ ಶಿಕ್ಷಣವನ್ನು ಸೂಕ್ತ ಮಾಹಿತಿಯನ್ನು ನೀಡುವುದರ ಮೂಲಕ ಯೋಗ ಚಿಕಿತ್ಸಾ ತರಬೇತಿಗೆ ಅವರನ್ನು ಸೇರ್ಪಡೆ ಮಾಡಿಕೊಳ್ಳಲಾಗ್ತದೆ. ಯೋಗ ಚಿಕಿತ್ಸಾ ತರಬೇತಿಗೆ ಪೂರಕವಾದ ಆಸನ, ಪ್ರಾಣಾಯಾಮ, ಮುದ್ರೆ, ಬಂಧಗಳು ಕೂಡ ಇದರಲ್ಲಿ ಅಭ್ಯಾಸ ಮಾಡಿಸಲಾಗುತ್ತದೆ. ಯೋಗದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಪ್ರಾರ್ಥನೆಯನ್ನು ಮಾಡಿಸಲಾಗ್ತದೆ. ಪ್ರಾರ್ಥನೆಯನ್ನು ಯಾತಕ್ಕೆ ಮಾಡಬೇಕು ಅಂದರೆ, ಪ್ರಾರ್ಥನೆಯು ಮನುಷ್ಯನ ಮನೋಬಲವನ್ನು ವೃದ್ಧಿಸುತ್ತದೆ. ಪ್ರಾರ್ಥನೆಯು ಅಹಿಂಸಾ ಮಾರ್ಗದಲ್ಲಿ ನಡೆಯುವಂತೆ ದಾರಿ ತೋರಿಸುತ್ತದೆ. ಆದುದರಿಂದ ಇದೊಂದು ಹಿಂಸಾ ಮಾರ್ಗವನ್ನು ಹಿಂಸಾ ಮಾರ್ಗವನ್ನು ತೊಲಗಿಸುವ ದಿವ್ಯ ಔಷಧಿಯಾಗಿದೆ. ಪ್ರಾರ್ಥನೆ ಮಾಡುವುದರಿಂದ ಪ್ರತಿಯೊಬ್ಬರಲ್ಲಿ ಹೊಂದಾಣಿಕೆ ಸ್ವಭಾವ ಹೆಚ್ಚಾಗುತ್ತದೆ, ಸಹಕಾರ ಮನೋಭಾವ ಹೆಚ್ಚಾಗುತ್ತದೆ, ಶಾಂತಿ ಸಾಮರಸ್ಯದ ಗುಣಗಳು ಕೂಡ ಬೆಳೆಯುತ್ತವೆ. ಆದುದರಿಂದ ಯೋಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾರ್ಥನೆಯನ್ನು ಅಳವಡಿಸಲಾಗಿದೆ. ಯೋಗವು ನಾನಾ ರೂಪದಲ್ಲಿ ಕೂಡ ಅಭ್ಯಾಸ ಮಾಡಲಾಗ್ತದೆ. ಯೋಗವು ಎಲ್ಲರಿಗೂ ಅನುಕೂಲವಾಗುವಂತೆ ಕೂಡ ಅಭ್ಯಾಸ ಮಾಡಲಾಗ್ತದೆ. ಇವತ್ತು ಯೋಗದಲ್ಲಿ ಸ್ತ್ರೀಯರು ಪುರುಷರು ಎನ್ನುವ ಭೇದ ಭಾವವಿಲ್ಲ, ಮಕ್ಕಳು ಮುದುಕರು ಎನ್ನುವ ತಾರತಮ್ಯವಿಲ್ಲ, ಹಿರಿಯರು ಕಿರಿಯರು ಎನ್ನುವ ಯಾವುದೇ ಭೇದ ಭಾವಗಳಿಲ್ಲದೆ, ಆದುದರಿಂದ ಯೋಗವು ಸಮಗ್ರ ಆರೋಗ್ಯ ನೀಡುವ, ಸರ್ವರನ್ನು ಒಂದುಗೂಡಿಸುವ ಏಕೈಕ ವಿದ್ಯೆ ಯೋಗ ಚಿಕಿತ್ಸಾ ಪದ್ಧತಿ ಎಂದರೆ ತಪ್ಪಾಗಲಿಕ್ಕಿಲ್ಲ. ಯೋಗದಲ್ಲಿ ಆಸನಗಳನ್ನು ಅಭ್ಯಾಸ ಮಾಡುವುದರಿಂದ ಶಾರೀರಿಕವು ಸದೃಢಗೊಳ್ಳುತ್ತದೆ. ಪ್ರಾಣಾಯಾಮವನ್ನು ಅಭ್ಯಾಸ ಮಾಡುವುದರಿಂದ ದೇಹವು ಹಗುರವಾಗುವುದು. ಧ್ಯಾನವನ್ನು ಅಭ್ಯಾಸ ಮಾಡುವುದರಿಂದ ಶಾಂತಿ ನೆಮ್ಮದಿ ಹೆಚ್ಚಾಗುತ್ತದೆ. ಅದೇ ರೀತಿಯಲ್ಲಿ ಏಕಾಗ್ರತೆ ಕೂಡ ಹೆಚ್ಚಾಗುತ್ತದೆ. ಅಷ್ಟೇ ಅಲ್ಲದೆ ಆಸನಗಳನ್ನು ಅಭ್ಯಾಸ ಮಾಡುವುದರಿಂದ ಬೆನ್ನು ನೋವು, ಸೊಂಟ ನೋವು, ಕತ್ತು ನೋವು, ಕೀಲು ನೋವು ಮತ್ತು ಹೊಟ್ಟೆಗೆ ಸಂಬಂಧಿಸಿದ ವ್ಯಾಧಿಗಳಲ್ಲಿ ಕೂಡ ಸುಧಾರಣೆ ಕಂಡುಬರುತ್ತದೆ. ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡುವುದರಿಂದ ಉಸಿರಾಟದಲ್ಲಿ ಸಮತೋಲನ ಉಂಟಾಗುತ್ತದೆ, ಭಾವೋದ್ವೇಗಗಳು ಕಡಿಮೆಯಾಗುತ್ತವೆ, ಮನುಷ್ಯನಲ್ಲಿ ಒತ್ತಡಗಳು ಕಡಿಮೆಯಾಗುತ್ತವೆ, ಮಾನಸಿಕ ಚಂಚಲತೆಯು ದೂರವಾಗುವುದು. ಅಷ್ಟೇ ಅಲ್ಲ, ಎಲ್ಲವನ್ನು ಶಾಂತ ಚಿತ್ತದಿಂದ ಕೇಳುವ ಮತ್ತು ಸಮಾಧಾನದಿಂದ ನಡೆದುಕೊಳ್ಳುವ ಸಾಮರ್ಥ್ಯವು ಹೆಚ್ಚಾಗುವುದು. ಅಷ್ಟೇ ಅಲ್ಲ, ಧ್ಯಾನ ಮತ್ತು ಪ್ರಾಣಾಯಾಮಗಳು ತುಂಬ ಪ್ರಯೋಜನಕಾರಿಯಾಗಿದೆ ಎನ್ನುವುದನ್ನು ಕೂಡ ಇವತ್ತು ಹೇಳಕ್ಕೆ ಇಷ್ಟಪಡುತ್ತೇನೆ. ಇವತ್ತು ಇಂಡೈಜೆಷನ್ ಅಂತ ನಾವೇನು ಕರಿತಿರ್ತೀವಿ, ಅಜೀರ್ಣತೆ, ಅನಿದ್ರೆ, ಇನ್ಸೋಮ್ನಿಯಾ ಇತ್ಯಾದಿ ಸಮಸ್ಯೆಗಳಿಗೆ ರಾಮಬಾಣವು ಒಂದು ದಿವ್ಯ ಔಷಧಿಯಾಗಿದೆ ಅನ್ನೋದರಲ್ಲಿ ಎರಡೂ ಮಾತಿಲ್ಲ ಅನ್ನೋದನ್ನು ಕೂಡ ಇಲ್ಲಿ ಹೇಳ್ತೇನೆ. ಆದುದರಿಂದ ಯೋಗವನ್ನು ರೋಗ ನಿವಾರಕ, ರೋಗ ನಿರೋಧಕ ಮತ್ತು ಆರೋಗ್ಯವರ್ಧಕ ಎಂದು ಕರೆಯಲಾಗಿದೆ. ಪ್ರತಿನಿತ್ಯ ಯೋಗಾಭ್ಯಾಸವನ್ನು ಮಾಡುವುದರಿಂದ ಮನುಷ್ಯನಲ್ಲಿ ಇರುವ ಎಲ್ಲ ರೋಗಗಳು ನಿವಾರಣೆಯಾಗುತ್ತವೆ, ದೇಹಬಲ ಮನೋಬಲ ಹೆಚ್ಚಾಗುತ್ತದೆ. ಆರೋಗ್ಯ ಇಲಾಖೆಯಲ್ಲಿ ಇಂತಹ ಯೋಗಾಭ್ಯಾಸವನ್ನು, ಯೋಗ ಚಿಕಿತ್ಸಾ ಪದ್ಧತಿಯನ್ನು ಮುಂದುವರಿಸುವುದರಿಂದ ಸೇರ್ಪಡೆ ಮಾಡುವುದರಿಂದ ಔಷಧಿ ಖರೀದಿಸುವ ಭಾರ ಕಡಿಮೆಯಾಗುತ್ತದೆ, ಅನವಶ್ಯಕ ಔಷಧಿಯ ಸೇವನೆ ಕಡಿಮೆಯಾಗುತ್ತದೆ. ಮನುಷ್ಯ ತನ್ನನ್ನು ತಾನು ಶಾಂತಿ ಸಮಾಧಾನದಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಮುಂದಾಗುತ್ತಾನೆ. ಅಷ್ಟೇ ಅಲ್ಲ, ಅನಾವಶ್ಯಕ ವೈದ್ಯರ ಜೊತೆಗೆ ಚರ್ಚೆ ಮಾಡುವುದನ್ನು ನಿಲ್ಲಿಸುತ್ತಾನೆ. ಆದ್ದರಿಂದ ಇವತ್ತು ಯಾವುದೇ ಖರ್ಚಿಲ್ಲದೆ ಹೆಚ್ಚು ಲಾಭಗಳು ಸಿಗುವ ವಿದ್ಯೆ ಎಂದರೆ, ಚಿಕಿತ್ಸಾ ಪದ್ಧತಿ ಎಂದರೆ ಯೋಗ ಚಿಕಿತ್ಸಾ ಪದ್ಧತಿ ಎನ್ನಬಹುದು. ಆದ್ದರಿಂದ ಇವತ್ತು ಯೋಗವನ್ನು ಒಂದು ಚಿಕಿತ್ಸಾ ಪದ್ಧತಿ ಎಂದು ಕೂಡ ಹೇಳಲಾಗುತ್ತದೆ, ಕೂಡ ಹೇಳಲಾಗುತ್ತದೆ, ಕೂಡ ಹೇಳ.